ಮಾನ್ಯ ಖರ್ಗೆ ಅವರಲ್ಲಿ, ಮಾನ್ಯ ಸಭಾಪತಿಯಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಮಾನ್ಯ ಖರ್ಗೆ ಅವರೇ, ನೀವು ಈ ಕೂಡಲೇ ಏನಪ್ಪಾ ಅಂದ್ರೆ ರಾಹುಲ್ ಗಾಂಧಿ ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ಅವ್ರನ್ನ ವಜಾ ಮಾಡ್ರಿ. ಯಾಕಂದ್ರೆ ನೀವು ದಲಿತರು, ದಲಿತರ ವಿರೋಧಿಯಾಗಿ ಹೇಳ್ತಕ್ಕಂಥ ಒಬ್ಬ ವ್ಯಕ್ತಿನೇ ನಿಮ್ಮ ಪಕ್ಷದಲ್ಲಿ ಇಟ್ಕೊಳ್ಳೋದ್ರಿಂದ ಪಕ್ಷಕ್ಕೆ ಮುಜುಗರ ಆಗುತ್ತೆ. ನೀವು ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರು, ಹೀಗಾಗಿ ಅವ್ರನ್ನ ಏನಪ್ಪಾ ಅಂದ್ರೆ ತಕ್ಷಣ ಪಕ್ಷದಿಂದ ಹೊರಗೆ ಹಾಕ್ರಿ. ಅದ್ರ ಮೂಲಕ ಮಾನ್ಯ ಸಭಾಪತಿಗಳು ಅವ್ರನ್ನ ಏನಪ್ಪಾ ಅಂತಂದ್ರೆ ಪಕ್ಷದಿಂದ ಏನಪ್ಪಾ ಅಂತಂದ್ರೆ ಅವ್ರು ಅಮಾನತ್ ಮಾಡ್ಲಿ. ಮಾನ್ಯ ಸಭಾಪತಿ ಅವರು ಅವ್ರನ್ನ ಏನಪ್ಪಾ ಅಂದ್ರೆ ಅಮಾನತ್ ಮಾಡ್ಬೇಕಂತ ಅಂದ್ರೆ ಸಂಸತ್ ಸದಸ್ಯ ಸ್ಥಾನದಿಂದ ಅವ್ರನ್ನ ಅಮಾನತ್ ಮಾಡ್ಬೇಕಂತಕ್ಕಂಥ ಈ ಮೂಲಕ ನಾನು ಸ್ಪೀಕರ್ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಸೊ ಹೀಗಾಗಿ ಈ ಪತ್ರಿಕಾಗೋಷ್ಠಿ ಅಂತ ಕೆಲಸವನ್ನ ಮಾಡೇ ಮಾಡುತ್ತೆ. ಮೀಸಲಾತಿಯನ್ನ ಭಾರತೀಯ ಜನತಾ ಪಾರ್ಟಿ ಇರೋ ತನಕನು ಯಾವುದೇ ಕಾರಣಕ್ಕೂ ಇಡೀ ದೇಶದಲ್ಲಿ ಮೀಸಲಾತಿಯನ್ನು ತೆಗೆಯಕ್ಕೆ ಬಿಡಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಏನಪ್ಪಾ ಅಂದ್ರೆ ಪತ್ರಿಕಾಗೋಷ್ಠಿ ಮೂಲಕ ನಾನು ಸರ್ಕಾರವನ್ನ ಮಾನ್ಯ ಲೋಕಸಭಾ ಸ್ಪೀಕರ್ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಈ ಕೂಡಲೇ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನಪ್ಪಾ ಅಂತಂದ್ರೆ ಅವರನ್ನ ಅನರ್ಹ ಮಾಡ್ಬೇಕಂತಕ್ಕಂಥದನ್ನ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ. ಈ ವಿಷಯ ಸಂಬಂಧಪಟ್ಟ ಹಾಗೆ ಸಾಕ್ಷ್ಯವನ್ನ ಮನೆ ಮನೆ ಮುಟ್ತಕ್ಕಂಥ, ಕೇರಿಗಳು ಮುಟ್ತಕ್ಕಂಥ ಕೆಲಸವನ್ನ ಎಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಆಗ್ರಹ ಇಟ್ಕೊಂಡು ಇವತ್ತು ಇಡೀ ದೇಶದಂತ ದೊಡ್ಡ ಮಟ್ಟದ ಪ್ರತಿಭಟನೆ ಏನಪ್ಪಾ ಅಂದ್ರೆ ಇವತ್ತು ಆಗ್ತಾ ಇದೆ. ಈ ಕೇವಲ ಏನಪ್ಪಾ ಅಂತಂದ್ರೆ ಇವತ್ತು ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ ಯಾಕೆ ಭಾರತದಲ್ಲಿ ಒಬ್ಬ ಭಾರತದಲ್ಲಿ ಇರ್ತಕ್ಕಂಥ ಮತದಾರರ ಮತವನ್ನು ಪಡೆದುಕೊಂಡು ವಿದೇಶದಲ್ಲಿ ಹೋಗಿ ಏನಪ್ಪಾ ಅಂತಂದ್ರೆ ಭಾರತದ ವಿರೋಧಿಯಾಗಿ ಏನ್ ಹೇಳಿಕೆ ಕೊಡ್ತಕ್ಕಂಥ ಕೆಲಸವನ್ನ ಮಾನ್ಯ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದಾರಲ್ಲ, ನಿಜಕ್ಕೂ ಇವರು ಭಾರತದ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗಳಲ್ಲ. ಒಂದು ಹೇಳಿಕೆಯನ್ನು ಕೊಟ್ಟನಂತನಪ್ಪ ಅಂದ್ರೆ ಅದನ್ನ ನಾನು ಇಲ್ಲ ಅಂತಕ್ಕಂಥದ್ದು ಏನ್ ಹೇಳ್ತಾ ಇದಾರಲ್ಲ, ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಈ ರೀತಿಯ ಹೇಳಿಕೆಯನ್ನು ಕೊಡೋದನ್ನ ಈ ದೇಶದಲ್ಲಿರ್ತಕ್ಕಂಥ ಜನ ಏನಪ್ಪಾ ಅಂದ್ರೆ ದಲಿತರು ನೋಡ್ತಾ ಇದ್ದಾರೆ. ಬರುವಂತ ಚುನಾವಣೆಯಲ್ಲಿ ನಿಜಕ್ಕೆ ಏನಪ್ಪಾ ಅಂತಂದ್ರೆ ಎಲ್ಲ ದಲಿತ ಸಮುದಾಯದವರು ಒಟ್ಟಾಗಿ ಏನಪ್ಪಾ ಅಂತಂದ್ರೆ ಈ ಕಾಂಗ್ರೆಸ್ ಪಕ್ಷವನ್ನ ತಿರಸ್ಕಾರ ಮಾಡೋದ್ರ ಮೂಲಕ ಸರಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಏನಪ್ಪಾ ಅಂತಂದ್ರೆ ಒಂದು ತಕ್ಕ ಪಾಠವನ್ನ ಕಲಿಸ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ, ಈ ರಾಜ್ಯದಲ್ಲಿ ಇರ್ತಕ್ಕಂಥ ದಲಿತ ಸಮುದಾಯದವರು ಮಾಡ್ತಕ್ಕಂಥ ಅವಕಾಶ ಇದೆ. ದಲಿತ ಪರ ಸಂಘಟನೆಗಳು ರೋಡಿಗೆ ಏನಪ್ಪಾ ಅಂದ್ರೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇರ್ಬೇಕು. ಈ ಕೂಡಲೇ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಮಾನ್ಯ ಸಭಾಪತಿಗಳು, ಲೋಕಸಭಾ ಸಭಾಪತಿ ಸ್ಪೀಕರ್ ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ರೀತಿ ಸಂವಿಧಾನಕ್ಕೆ ಜವಾಬ್ದಾರಿ ಇರ್ತಕ್ಕಂಥ ಮಾನ್ಯ ರಾಹುಲ್ ಗಾಂಧಿ ಅವರು ದಲಿತರ ಮೀಸಲಾತಿಯನ್ನು ತೆಗೆದು ಹಾಕ್ತೀವಿ ಅಂತಕ್ಕಂಥದ್ದು ಏನು ಬಾಲಿಶ ಹೇಳಿಕೆಯನ್ನು ಕೊಡ್ತಾ ಇದಾರಲ್ಲ, ಈ ಕೂಡಲೇ ಮಾನ್ಯ ಲೋಕಸಭಾ ಸದಸ್ಯರು ಅವ್ರನ್ನೇನಪ್ಪಾ ಅಂದ್ರೆ ಲೋಕಸಭಾ ಸದಸ್ಯತ್ವ ಸ್ಥಾನದಿಂದ ಅವರನ್ನ ಅನರ್ಹ ಮಾಡ್ಬೇಕು, ವಜಾ ಮಾಡ್ಬೇಕಂತಕ್ಕಂಥದ್ದನ್ನ ಆಗ್ರಹ ಮಾಡ್ತಾ ಇದ್ದೀನಿ. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನೀವು ಪ್ರದೇಶ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು, ಎ I C C president, ನೀವು ಒಬ್ರು ದಲಿತರಾಗಿ ದಲಿತರ ವಿರೋಧಿಯಾಗಿ ಏನಪ್ಪಾ ಅಂತಂದ್ರೆ ಹೇಳಿಕೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆ ಏನಾದ್ರೂ ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನಾದ್ರೂ ಕಿಂಚಿತ್ ಏನಾದ್ರೂ ಕಾಳಜಿ ಇದ್ರೆ ಈ ರೀತಿ ಇರ್ತಕ್ಕಂಥ ಹೇಳಿಕೆ ಕೊಡ್ತಕ್ಕಂಥ ರಾಹುಲ್ ಗಾಂಧಿ ಅವರು ಏನಪ್ಪಾ ಅಂದ್ರೆ ಉಚ್ಚಾಟನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಂತಕ್ಕಂಥದನ್ನ ಈ ಮೂಲಕ ಏನಪ್ಪಾ ಅಂತಂದ್ರೆ ಮಾನ್ಯ ಖರ್ಗೆ ಅವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮಾನ್ಯ ಲೋಕಸಭಾ ಸದಸ್ಯರನ್ನಪ್ಪ ಅಂತಂದ್ರೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಬರುವಂತಹ ಏನು ಜಿಲ್ಲಾ ಪಂಚಾಯತಿ ದಲಿತ ಪರ ಸಂಘಟನೆಗಳು ರೋಡಿಗೆ ಏನಪ್ಪಾ ಅಂದ್ರೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇರ್ಬೇಕು. ಈ ಕೂಡಲೇ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಮಾನ್ಯ ಸಭಾಪತಿಗಳು, ಲೋಕಸಭಾ ಸಭಾಪತಿ ಸ್ಪೀಕರ್ ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ.
ಈ ರೀತಿ ಸಂವಿಧಾನಕ್ಕೆ ಜವಾಬ್ದಾರಿ ಇರ್ತಕ್ಕಂಥ ಮಾನ್ಯ ರಾಹುಲ್ ಗಾಂಧಿ ಅವರು ದಲಿತರ ಮೀಸಲಾತಿಯನ್ನು ತೆಗೆದು ಹಾಕ್ತೀವಿ ಅಂತಕ್ಕಂಥದ್ದು ಏನು ಬಾಲಿಶ ಹೇಳಿಕೆಯನ್ನು ಕೊಡ್ತಾ ಇದಾರಲ್ಲ, ಈ ಕೂಡಲೇ ಮಾನ್ಯ ಲೋಕಸಭಾ ಸದಸ್ಯರು ಅವರನ್ನೇನಪ್ಪ ಅಂದ್ರೆ ಲೋಕಸಭಾ ಸದಸ್ಯತ್ವ ಸ್ಥಾನದಿಂದ ಅವರನ್ನ ಅನರ್ಹ ಮಾಡ್ಬೇಕು, ವಜಾ ಮಾಡ್ಬೇಕಂತಕ್ಕಂಥದ್ದನ್ನ ಆಗ್ರಹ ಮಾಡ್ತಾ ಇದೀನಿ. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನೀವು ಪ್ರದೇಶ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು, ಎ I C C president, ನೀವು ಒಬ್ರು ದಲಿತರಾಗಿ ದಲಿತರ ವಿರೋಧಿಯಾಗಿ ಏನಪ್ಪಾ ಅಂತಂದ್ರೆ ಹೇಳಿಕೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆ ಏನಾದ್ರೂ ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನಾದ್ರೂ ಕಿಂಚಿತ್ ಏನಾದ್ರೂ ಕಾಳಜಿ ಇದ್ರೆ ಈ ರೀತಿ ಇರ್ತಕ್ಕಂಥ ಹೇಳಿಕೆ ಕೊಡ್ತಕ್ಕಂಥ ರಾಹುಲ್ ಗಾಂಧಿ ಅವರು ಏನಪ್ಪಾ ಅಂದ್ರೆ ನೀವು ಉಚ್ಚಾಟನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಂತಕ್ಕಂಥದನ್ನ ಈ ಮೂಲಕ ಏನಪ್ಪಾ ಅಂತಂದ್ರೆ ಮಾನ್ಯ ಖರ್ಗೆ ಅವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮಾನ್ಯ ಲೋಕಸಭಾ ಸದಸ್ಯರನ್ನಪ್ಪ ಅಂತಂದ್ರೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಬರುವಂತಹ ಏನು ಜಿಲ್ಲಾ ಪಂಚಾಯತಿ ಅಂತಂದ್ರೆ ದಲಿತರಿಗೋಸ್ಕರ ಮೊಸಳೆ ಕಣ್ಣೀರು ಸುರಿಸ್ತಕ್ಕಂಥದ್ದು ಇದೆಯಲ್ಲ, ಇದು ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿ ಇರ್ತಕ್ಕಂತಹ ದಲಿತರೇನಪ್ಪ ಅಂತಂದ್ರೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಅನ್ನ ಕ್ಷಮಿಸೋದಿಲ್ಲ. ಬರುವಂತಹ ಕರ್ನಾಟಕದಲ್ಲಿ ಬರ್ತಕ್ಕಂತಹ ಏನು ಪಂಚಾಯತಿ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಬಹುತೇಕ ಇವತ್ತು ದಲಿತರೇನಪ್ಪ ಅಂದ್ರೆ ಅತ್ಯಂತ ಕೆಳವರ್ಗದಲ್ಲಿದ್ದಾರೆ, ಮೀಸಲಾತಿ ಅವಶ್ಯಕತೆ ಇದೆ. ಯಾಕಂದ್ರೆ ಇಡೀ ಜೀವನವನ್ನ ನಡೆಸಲಿಕ್ಕೆ, ಸಮಾಜದಲ್ಲಿ ಸಮಾನವಾದ ಅವಕಾಶ ಸಿಗ್ಲಿಕ್ಕೆ, ಉದ್ಯೋಗದ ಭರವಸೆ ಇಟ್ಕೊಂಡು ಅನೇಕ ಲಕ್ಷಾಂತರ ದಲಿತ ಯುವಕರೇನಪ್ಪ ಅಂದ್ರೆ ಇವತ್ತು ಮೀಸಲಾತಿ ದೃಷ್ಟಿಯಿಂದ ಏನಪ್ಪಾ ಅಂದ್ರೆ ಅನೇಕ ಒಳ್ಳೆ ಒಳ್ಳೆ ಸ್ಥಾನಗಳನ್ನ ಪಡಿತಾ ಇದ್ದಾರೆ. ಇಂತಹ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯ ಹೇಳಿಕೆಯಿಂದ ಅನೇಕ ದಲಿತ ಯುವಕರೇನಪ್ಪ ಅಂತಂದ್ರೆ ಇವತ್ತು ರಾಹುಲ್ ಗಾಂಧಿ ಹೇಳಿಕೆ ಏನಪ್ಪಾ ಅಂದ್ರೆ ಕಡಾಖಂಡಿತವಾಗಿ ಅವರನ್ನು ವಿರೋಧ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ವಿ. ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅವರು ಟೀಕೆ ಮಾಡಿ ಕೊಡ್ತಕ್ಕಂಥದ್ದು ಇದೆಲ್ಲ, ಇದು ನಿಜಕ್ಕೇನಪ್ಪಾ ಅಂತಂದ್ರೆ ಸಂವಿಧಾನಕ್ಕೆ ಅವ್ರು ಕೊಡ್ತಕ್ಕಂಥ ಅಗೌರವ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ವಿ. ಈ ದೇಶದ ಇತಿಹಾಸವನ್ನ ನೋಡ್ತಾ ಇದೀವಿ, ಕಾಂಗ್ರೆಸ್ ನಡೆದುವಂತ ದಾರಿ ನೋಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ದಲಿತರೇನಪ್ಪ ಅಂತಂದ್ರೆ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಅಂತಕ್ಕಂಥ ಇಟ್ಕೊಂಡು ಏನ್ ಕೆಲಸ ಮಾಡ್ತಾ ಇದಾರೆ ಕಾಂಗ್ರೆಸ್, ಈ ರೀತಿ ಇರ್ತಕ್ಕಂಥ ಹೇಳಿಕೆಯನ್ನ ಕೊಡೋದ್ ಮೂಲಕ ದಲಿತರು ಮತ್ತು ಶೋಷಣೆ ಒಳಗಾಗ್ತ ಜನಕ್ಕೆ ಇರ್ತಕ್ಕಂಥ ಒಂದು ಮೂಲಭೂತ ಹಕ್ಕನ್ನ ಕಸಿಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಇವತ್ತು ಎಸ್ ಸಿ ಮೋರ್ಚಾ ವತಿಯಿಂದ ರಾಹುಲ್ ಗಾಂಧಿ ಅವರು ಏನ್ ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆ ಸಂಬಂಧಪಟ್ಟಾಗ ನಾವು ತೀವ್ರವಾಗಿ ಏನಪ್ಪಾ ಅಂದ್ರೆ ಕಡಾಖಂಡಿತವಾಗಿ ಇದನ್ನ ತೀವ್ರವಾಗಿ ಏನಪ್ಪಾ ಅಂತಂದ್ರೆ ಇದನ್ನ ವಿರೋಧ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದೀವಿ. ಹೀಗಾಗಿ ಈ ದೇಶದಲ್ಲಿರ್ತಕ್ಕಂಥ ಪರಂಪರೆ ನೆಹರು ಆಗಿರ್ಬೋದು, ಇಂದಿರಾ ಗಾಂಧಿಯವರಾಗಿರ್ಬೋದು, ರಾಜೀವ್ ಗಾಂಧಿಯವರಾಗಿರ್ಬೋದು, ಆದಿಯಾಗಿ ಏನಪ್ಪಾ ಅಂತಂದ್ರೆ ಮುಂದುವರೆದ ಭಾಗ ಏನಪ್ಪಾ ಅಂದ್ರೆ ಇವತ್ತು ರಾಹುಲ್ ಗಾಂಧಿ ಏನಪ್ಪಾ ಅಂತಂದ್ರೆ ಇವತ್ತು ದಲಿತರ ವಿರೋಧಿ ಅಂತಕ್ಕಂಥದನ್ನ ನೋಡ್ತಾ ಇದೀವಿ. ಪ್ರ ಪ್ರಥಮ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಅಂತಕ್ಕಂಥ ನೆಹರು ಅವರು ತಾವು ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿರ್ತಕ್ಕಂತಹ ಎಲ್ಲಾ ಮುಖ್ಯಮಂತ್ರಿಗಳು ಒಂದು ಪತ್ರ ಬರೀತಾರೆ, ದಲಿತ ಮೀಸಲಾತಿ ವಿರೋಧ ಸಂಬಂಧಪಟ್ಟಾಗೆ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳು ಏನಪ್ಪಾ ಅಂದ್ರೆ ಪತ್ರ ಬರೀತಕ್ಕಂಥ ಇತಿಹಾಸ ಇದೆ. ಹೀಗಾಗಿ ಈ ಹಿನ್ನೆಲೆ ಏನಪ್ಪಾ ಅಂತಂದ್ರೆ ದಲಿತರ ಒಂದು ಏಳಿಗೆಗೋಸ್ಕರ ನಾವೇನು ಹುಟ್ಟಿದಂತಕ್ಕಂಥದ್ದು ಏನೋ ವೋಟ್ ಬ್ಯಾಂಕ್ಗೋಸ್ಕರ ಏನು ಹೇಳಿಕೆ ಕೊಡ್ತಾ ಇದಲ್ಲ, ನಿಜಕ್ಕೆ ಏನಪ್ಪಾ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ದಲಿತರ ಬಗ್ಗೆ ಉದ್ಧಾರ ಮಾಡ್ತಕ್ಕಂಥದ್ದಾಗಿರ್ಬೋದು, ಯಾವುದೇ ಕಾರಣಕ್ಕೆ ಆ ರೀತಿ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಅವ್ರಿಗೆ ಅವ್ರ ಕಲ್ಯಾಣದಲ್ಲಿ ಇಲ್ಲ ದಲಿತರು ಉದ್ಧಾರ ಮಾಡ್ತಕ್ಕಂಥದ್ದು ಏನಂತ ಯಾಕೆಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನೋಡ್ತಾ ಇದೀವಿ ನಾವು, ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ನಾಲ್ಕುನೂರಕ್ಕಿಂತ ಹೆಚ್ಚು ಸೀಟ್ ಬಂದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಮೀಸಲಾತಿಯನ್ನು ತೆಗೆದು ಹಾಕ್ತಾರಂತಕ್ಕಂಥ ಅಪಪ್ರಚಾರ ಮಾಡಿದ್ರಲ್ಲ, ಸುಳ್ಳು ಪ್ರಚಾರ ಮಾಡಿದ್ರಲ್ಲ ಕಾಂಗ್ರೆಸ್ನವರು. ಇವತ್ತು ಆ ಕಾಂಗ್ರೆಸ್ನ ಒಬ್ಬ ವಿರೋಧ ಪಕ್ಷದ ನಾಯಕರು ಅವರು, ಸಂವಿಧಾನಾತ್ಮಕ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ವಿದೇಶಿ ನೆಲದಲ್ಲಿ ಭಾರತವನ್ನ ಹಗುರಾಗಿ ಟೀಕೆ ಮಾಡ್ತಕ್ಕಂಥದ್ದು ಇದೆಲ್ಲ ನಿಜಕ್ಕೂ ಭಾರತದಲ್ಲಿರ್ತಕ್ಕಂಥ ದಲಿತರೇನಪ್ಪ ಅಂತಂದ್ರೆ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನು ಯಾವುದೇ ಕಾರಣಕ್ಕೇನಪ್ಪ ಅಂದ್ರೆ ಕ್ಷಮಿಸೋದಿಲ್ಲ ಅಂತಕ್ಕಂಥ ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.